ನಮಸ್ಕಾರ. ನನ್ನ ಕನ್ನಡ ಮೇಷ್ಟ್ರು ಜನ್ನಪ್ಪ ಮಾಸ್ತರಿಂದ ಪ್ರಭಾವಿತನಾದ ನಾನು ಈ ಮಾಸ್ತರಿಕೆಯಷ್ಟು ಗೌರವದ ಕೆಲಸ ಮತ್ತೊಂದಿಲ್ಲ, ನಾನು ಮಾಸ್ತರನಾಗಲೇಬೇಕು ಎಂಬ ನಿರ್ಧಾರಕ್ಕೆ ಬಂದಿದ್ದೆ. ಬಿ.ಎಡ್ ಕಲಿತು ಮಾಸ್ತರ್ ಕೆಲಸಕ್ಕೆ ಅರ್ಜಿ ಹಾಕುತ್ತಾ ಪರೀಕ್ಷೆಗಳನ್ನು ಬರೆಯುತ್ತಿದ್ದೆ. ಅಣ್ಣನಿಗೆ ಬೇಗನೆ ಮದುವೆ ಮಾಡಿಸಿದ್ದ ಅಪ್ಪ ನನಗೂ ಬೇಗ ಮದುವೆಯಾಗಬೇಕೆಂದು ಒತ್ತಾಯಿಸುತ್ತಿದ್ದ. ಕೆಲಸ ಸಿಕ್ಕ ಕೂಡಲೇ ಮದುವೆ ಆಗುವೆ, ನನ್ನನ್ನು ಬಿಟ್ಟು ತಮ್ಮನಿಗೆ ಮದುವೆ ಮಾಡಲು ನನ್ನ ಅಡ್ಡಿ ಇಲ್ಲ ಎಂದಿದ್ದೆ. ನನ್ನ ತಮ್ಮ ವಿಚಿತ್ರ ವ್ಯಕ್ತಿತ್ವದವನಾಗಿದ್ದ. ನೌಕರಿ ಸೇರುವಷ್ಟು ಓದಿಕೊಂಡಿದ್ದ. ನೌಕರಿಗೆ ಸೇರಿರಲಿಲ್ಲ. ಆದರೆ ಆತ ಮನೆಯನ್ನು ಹೆಚ್ಚು ಹಚ್ಚಿಕೊಂಡವನಲ್ಲ. ಮದುವೆಯ ವಿಷಯ ಬಂದರೆ ನಕ್ಕು ಬೇರೇನಾದರೂ ಕೆಲಸ ಇದ್ದರೆ ಹೇಳು ಎನ್ನುತ್ತಾ ಎದ್ದು ಊರಿನ ಬೀದಿ ಸುತ್ತಲೂ ಹೋಗುತ್ತಿದ್ದ. ಅವನ ಮೇಲೆ ಭರವಸೆ ಕಳೆದುಕೊಂಡಿದ್ದ ಅಪ್ಪ ಅಮ್ಮ ತೀರಿಕೊಂಡ ಮೇಲೆ ಅವನು ಹಾಗೇ ಆಗಿದ್ದಾನೆ ಎನ್ನುತ್ತಿದ್ದ. ಅನುದಾನಿತ ಶಾಲೆಯೊಂದರಲ್ಲಿ ಕೆಲಸ ಸಿಕ್ಕಿದ್ದೇ ಅಪ್ಪ ಮದುವೆಯಾಗಬೇಕೆಂದು ಒತ್ತಾಯಿಸಿದ. ಅಣ್ಣನಿಗೆ ಮದುವೆಯಾಗಿ 7 ವರ್ಷ ದಾಟಿದ್ದರೂ ಮಕ್ಕಳಾಗಿರಲಿಲ್ಲ. ಬೇಗ ಮದುವೆಯಾಗಿ ಕುಟುಂಬಕ್ಕೊಂದು ಮಗುವನ್ನು ಕೊಡು, ನಮ್ಮ ವಂಶವನ್ನು ನಿರ್ವಂಶ ಮಾಡಬೇಡ ಎಂದು ಆಗಾಗ ಹೇಳುತ್ತಿದ್ದ. ಇದೇ ಸಮಯದಲ್ಲಿ ನನ್ನ ಅಣ್ಣನ ಹೆಂಡತಿಯ ತಂಗಿಯನ್ನು ನನಗೆ ಕೊಟ್ಟು ಮದುವೆ ಮಾಡುವ ಇರಾದೆಯನ್ನು ಇಟ್ಟುಕೊಂಡು ಬೀಗರು ಮಗಳ ಸಮೇತ ನಮ್ಮ ಮನೆಗೆ ಬಂದಿದ್ದರು. ಹುಡುಗಿ ಅತ್ತಿಗೆಗಿಂತ ತುಂಬ ಚೆಂದ ಇದ್ಲು. ನಾನು ಒಪ್ಪುವವನಿದ್ದೆ. ಆದರೆ ಅಪ್ಪ ಜಾತಕ ಕೂಡಿ ಬರುತ್ತಿಲ್ಲ ಎಂದು ಬೇಸರದ ಮುಖದಿಂದ ಬೀಗರನ್ನು ಕಳಿಸಿಕೊಟ್ಟಿದ್ದರು. ಅಕ್ಕನಿಗೆ ಮಕ್ಕಳಾಗಲಿಲ್ಲ, ಇನ್ನು ತಂಗಿಗೂ ಆಗದಿದ್ದರೆ ಎಂಬ ಯೋಚನೆಯೇ ಅಪ್ಪ ಈ ಸಂಬಂಧವನ್ನು ಕೈಬಿಡಲು ಅಸಲಿ ಕಾರಣ ಎಂದು ತಮ್ಮ ಹೇಳುತ್ತಿದ್ದ. ಅವಳನ್ನು ಮದುವೆಯಾಗಲು ಆಗದೆ, ನಿರಾಕರಿಸಲು ಆಗದೆ ನನಗೆ ಅವಳಿಗಿಂತ ಅಂದದ ಹುಡುಗಿಯನ್ನೇ ಮದುವೆಯಾಗಬೇಕು ಎಂಬ ಬಯಕೆ ಗಟ್ಟಿಯಾಯಿತು. ತುಂಬ ಹುಡುಗಿಯರನ್ನು ನೋಡಿ ಯಾರೂ ಅಂದವಿಲ್ಲವೆಂದು ಬಿಟ್ಟೆ. ನಂತರ ಅಪ್ಪನಿಗೆ ನೇರವಾಗಿ ಹೇಳಿದೆ, ಅಪ್ಪ, ಒಂದೋ ನಾನು ಅತ್ತಿಗೆಯ ತಂಗಿಯನ್ನು ಮದುವೆಯಾಗುವೆ, ಇಲ್ಲ ಅವಳಿಗಿಂತ ಚಂದ ಹುಡುಗಿಯನ್ನು. ಅಪ್ಪ ಮರು ಮಾತನಾಡಲಿಲ್ಲ. ಅವನ ಕಣ್ಣಲ್ಲಿ ಸಿಟ್ಟಿತ್ತೋ ನೋವಿತ್ತೋ ಗೊತ್ತಿಲ್ಲ. ಅಪ್ಪನ ಮುಖವನ್ನು ನೋಡಲು ಕಸಿವಿಸಿಯಾಗಿ ಎದ್ದು ಬಂದ ಬೆನ್ನಲ್ಲೇ ಅಲ್ಲೆಲ್ಲೋ ಇದ್ದ ತಮ್ಮ ಕಿಸಕ್ ಎಂದು ನಕ್ಕ. ನನಗಾಗ 32. 300 ಕಿಲೋಮೀಟರ್ಗಿಂತಲೂ ಹೆಚ್ಚು ದೂರದ ಊರುಗಳಿಗೆ ಹೋಗಿ ಹುಡುಗಿಯನ್ನು ನೋಡಿ ಬಂದರು ಈ 8 ವರ್ಷಗಳಲ್ಲಿ ನನಗೆ ಒಪ್ಪಿಗೆಯಾಗುವಂಥ ಹೆಣ್ಣನ್ನು ತೋರಿಸಿದವರೇ ಇಲ್ಲ. ಈ ಮದುವೆ, ಅಂದದ ಹುಡುಗಿ, ವಂಶೋದ್ಧಾರ ಎಲ್ಲವೂ ನಮ್ಮ ಸ್ವಂತ ಬದುಕನ್ನು ಬಲಿ ತೆಗೆದುಕೊಳ್ಳುವುದಕ್ಕೆ ಇರುವ ಅಸ್ತ್ರಗಳು. ಅಪ್ಪನನ್ನು ನೋಡು, ವಂಶ ವಂಶ ಎಂದುಕೊಳ್ಳುತ್ತಾ ಮದುವೆಯಾದ. ಹೆಣ್ಣು ಮಗು ಬೇಕೇ ಬೇಕೆಂದು ಕೊಂಡವನಿಗೆ ಹುಟ್ಟಿದ್ದು ನಾನು. ಈಗ ಅಣ್ಣನಿಗೆ ಮಕ್ಕಳಾಗಲಿಲ್ಲ, ನಿನಗೆ ಹುಡುಗಿ ಒಪ್ಪಿಗೆಯಾಗುತ್ತಿಲ್ಲ, ನಾನು ಮದುವೆಯಾಗಲಿಲ್ಲ ಎಂಬ ಕೊರಗಿನ ಜೊತೆಗೆ ನಮ್ಮ ಅಮ್ಮನು ನನ್ನ ಜೊತೆಗಿಲ್ಲ ಎಂಬ ನೋವನ್ನು ಅನುಭವಿಸ್ತಾ ಬದುಕುತ್ತಿದ್ದಾನೆ. ಅದೇ ನೋವಿನ ಬದುಕನ್ನು ಅನುವಂಶಿಕವಾಗಿ ನಮಗೂ ಕೊಡುವ ತಯಾರಿ. ಇಂಥ ಸಂಕಟಗಳ ಹಿಂದೆ ಬೀಳುವುದಾದರೂ ಏನಕ್ಕೆ? ನನಗಿದೆಲ್ಲ ವಿಚಿತ್ರ ಎನ್ನಿಸ್ತದೆ. ಪ್ರಪಂಚಕ್ಕೆ ನಾನೇ ವಿಚಿತ್ರ ಅನ್ನಿಸ್ತದೆ. ನೀನು ಮದುವೆಯಾಗಲೇಬೇಕೆಂದಾದರೆ ಬೇಗನೆ ಆಗು. ಇನ್ನು ತಡ ಮಾಡಿದರೆ ಅಂದದ ಹುಡುಗಿಯೂ ಸಿಗುವುದಿಲ್ಲ, ವಂಶೋದ್ಧಾರವೂ ಆಗುವುದಿಲ್ಲ. ಇನ್ನೊಂದು ವಿಷಯ, ಪಾರ್ವತಿ ಅತ್ತೆಯ ಮಗಳು ಅತ್ತಿಗೆಯ ತಂಗಿಗಿಂತ ಚಂದವಿದ್ದಾಳೆ. ನಾಡಿದ್ದು ಅವರ ಮನೆಯಲ್ಲಿ ದೇವಕಾರ್ಯವಂತೆ, ಹೋಗಿ ಹುಡುಗಿಯನ್ನು ನೋಡಿ ಬಾ ಎನ್ನುತ್ತಾ ನನ್ನ ಹತ್ತಿರ ಬಂದು ಒಂದು ಹುಬ್ಬು ಹಾರಿಸಿ ನಗುತ್ತಾ ಹೊರಟು ಹೋದ.
ಎಲಾ ಇವನ ಎಂದುಕೊಂಡೆ. ತಮ್ಮ ಹೇಳಿದ ಮೇಲೆ ಪಾರ್ವತತ್ತೆಯ ಮಗಳು ಸರಳ ನೆನಪಾದಳು. ಪಾರ್ವತತ್ತೆ ನನ್ನ ಸೋದರತ್ತೆಯಲ್ಲ. ನಮ್ಮ ಮನೆಯಿಂದ 3-3 ಕಿಲೋಮೀಟರ್ ದೂರದಲ್ಲಿರುವ ಹತ್ತಿರದ ನೆಂಟರು ಎಂಬಂತೆ ಅಜ್ಜನ ಕಾಲದಿಂದಲೂ ಸಂಬಂಧ ಉಳಿಸಿಕೊಂಡಿದ್ದ ಮನೆ. ನಾನು ಚಿಕ್ಕವನಿದ್ದಾಗ ಶ್ರಾದ್ದಕ್ಕೋ ದೇವಕಾರ್ಯಕ್ಕೋ ಅಪ್ಪನ ಜೊತೆಗೆ ಅವರ ಮನೆಗೆ ಹೋಗುತ್ತಿದ್ದೆ. ಸ್ಕೂಲ್ ಸೇರಿದ ಮೇಲೆ ಅವರ ಮನೆಗೆ ಹೋಗಿರಲಿಲ್ಲ. ಆವತ್ತಿನ ದೇವಕಾರ್ಯಕ್ಕೆ ಹೋಗಿ ಸರಳನನ್ನು ನೋಡಿ ಬಂದ ಮೇಲೆ ಮದುವೆಯಾದರೆ ಅವಳನ್ನೇ ಎಂಬ ನಿರ್ಧಾರಕ್ಕೆ ಬಂದೆ. ಅಪ್ಪ ಖುಷಿಯಿಂದ ಒಪ್ಪಿದ. ಮದುವೆಗೆ ಬಂದವರೆಲ್ಲ ಜೋಡಿ ತುಂಬ ಚಂದವಿದೆ ಎಂದು ಹರಸಿದವರೇ. ನನ್ನ ಮದುವೆಯಾಗಿ 5 ವರ್ಷ ಕಳೆದರೂ ಎಳೆ ಮಗುವಿನ ಗಮವಿಲ್ಲದೆ ನನ್ನಪ್ಪ ಖಿನ್ನನಾಗುತ್ತಿದ್ದ. ನಾವಿಬ್ಬರು ಪರೀಕ್ಷೆಗೆ ಒಳಪಟ್ಟ ಬಳಿಕ ಪ್ರಸೂತಿ ತಜ್ಞರು ಸರಳಲ್ಲಿ ಹಾರ್ಮೋನಿನ ಏರಿಳಿತದಿಂದ ತಡವಾಗುತ್ತಿದೆ, ಸ್ವಲ್ಪ ಸಮಯದಲ್ಲಿ ಮಗು ಆಗುತ್ತೆ, ಚಿಂತೆ ಮಾಡಬೇಡಿ ಎಂದು ಹೇಳಿ 2 ವರ್ಷದ ಬಳಿಕವೂ ಮಗುವಾಗಲಿಲ್ಲ. ಈ ನಡುವೆ ಅಪ್ಪ ತೀರಿಕೊಂಡ. ತಮ್ಮ ನಾನು ಮದುವೆಯಾಗುವುದೇ ಇಲ್ಲ ಎಂದು ನಿರ್ಧರಿಸಿದ. ಅಪ್ಪ ಹೇಳಿದ ಹಾಗೆ ನಮ್ಮ ಕುಟುಂಬ ಇಲ್ಲಿಗೆ ಕೊನೆಯಾಗುತ್ತಿದೆಯಾ ಎಂಬ ಪ್ರಶ್ನೆ ನನ್ನನ್ನು ಸುತ್ತಿಗೊಂಡಿತ್ತು. ಸರಳಾಲಿಗೆ ತನ್ನ ನೋವನ್ನು ತೋರಿಸಿಕೊಳ್ಳದೆ ಇರುತ್ತಿದ್ದೆ. ಅವಳು ನಿಧಾನವಾಗಿ ತನ್ನ ಕೆಲಸಗಳಲ್ಲಿ ಆಸಕ್ತಿ ಕಳೆದುಕೊಂಡಳು. ಪ್ರತಿ ತಿಂಗಳು ನಿರೀಕ್ಷೆಯ ಪರೀಕ್ಷೆಯಲ್ಲಿ ಸೋತು ಸಣ್ಣವಾಗುತ್ತಿದ್ದಳು. ಆ ದಿನಗಳಲ್ಲಿ ನಾನು ಅವಳನ್ನು ನನ್ನನ್ನು ಸಂಭಾಳಿಸಿಕೊಳ್ಳಲು ಹರಸಾಹಸ ಪಡುತ್ತಿದ್ದೆ. ನನ್ನಣ್ಣ ನಾವಿರೋ ಮನೆಯಲ್ಲಿ ದೋಷ ಇರ್ಬೋದು, ಅಪ್ಪ ಖರೀದಿಸಿದ ಪೇಟೆಯಲ್ಲಿದ್ದ ಸೈಟ್ನಲ್ಲಿ ಮನೆ ಕಟ್ಟಿಕೊಂಡು ಉಳಿದುಕೋ ಎಂದು ಸಲಹೆ ಕೊಟ್ಟಿದ್ದ. ಸರಳ ಹಠ ಹಿಡಿದಳು. ಹೊಸ ಮನೆ ಕಟ್ಟಿಕೊಂಡು ಒಕ್ಕಲಾಗಿ 2 ವರ್ಷ ದಾಟಿದರೂ ಸಮಸ್ಯೆ ಹಾಗೆಯೇ ಉಳಿಯಿತು. ಒಂದಿಷ್ಟು ದೇವಸ್ಥಾನಗಳ ಹೆಸರನ್ನು ಅಲ್ಲಿ ಮಾಡಿಸಬೇಕಾದ ಪೂಜೆಗಳನ್ನು ಪಟ್ಟಿ ಮಾಡಿಕೊಂಡು ಇವಿಷ್ಟನ್ನು ನಾವು ಕೂಡಲೇ ಮಾಡಿ ಮುಗಿಸಬೇಕೆಂದು ಪಟ್ಟು ಹಿಡಿದಳು. ನನಗೂ ಆಗ ಮಕ್ಕಳಿಗೆ ಪರೀಕ್ಷೆಯ ಸಮಯ, ರಜೆ ಹಾಕುವಂತಿರಲಿಲ್ಲ. ಒಂದು ವಾರದ ತನಕ ಆಗದು ಎಂದಿದ್ದಕ್ಕೆ 10 ರಂಪ ಮಾಡಿದಳು. ಅವಳನ್ನು ಹೇಗೋ ಸಮಾಧಾನ ಮಾಡಿ ಅದೇ ಬೇಸಿಗೆ ರಜೆಯಲ್ಲಿ ಅವಳು ಹೇಳಿದ ದೇವಸ್ಥಾನಗಳಿಗೆಲ್ಲ ಕರೆದುಕೊಂಡು ಪೂಜೆ ಮಾಡಿಸಿಕೊಂಡು ಬಂದೆ. ಸಾರಿ ಎಂದವಳ ಮುಖದಲ್ಲಿ ವಿಶ್ವಾಸವಿತ್ತು. ಎದೆಗೆ ಒರಗಿದ ಅವಳ ತಲೆಯನ್ನು ನಾನು ನೆವರಿಸಿ ಇನ್ನಾದರೂ ಒಂದು ಮಗು ಆಗಲಿ ಅಂದುಕೊಂಡೆ. ವರ್ಷ ಉರುಳುತ್ತಿತ್ತು. ಸರಳಾಲ ತಮ್ಮ ಸುರೇಶ್ನಿಗೆ ಮದುವೆಯಾಗಿ ವರ್ಷದೊಳಗೆ ಮಗು ಆದಾಗ ಸರಳ ಕುಗ್ಗಿ ಹೋದಳು. ಆ ದೇವರ ಕೃಪೆಯನ್ನು ಹೊಂದದೆ ಯಾವುದೂ ಸಾಧ್ಯವಿಲ್ಲ ಅಂದುಕೊಂಡು ದಿನದಲ್ಲಿ ಅಡುಗೆಯೊಂದನ್ನು ಮಾಡಿಟ್ಟು ದೇವರ ಪೂಜೆ, ನಾಮ ಜಪ ಅಂತ ದೇವರ ಕೋಣೆ ಹೊಕ್ಕವಳು ನಾನು ಶಾಲೆಯಿಂದ ಬರುವ ತನಕ ಉಣ್ಣದೇ ಕುಳಿತದ್ದೂ ಇದೆ. ಪ್ರತಿ ವರ್ಷವೂ ದೇವಸ್ಥಾನಗಳ ಜೊತೆಗೆ ಸೇವೆಗಳ ಪಟ್ಟಿ ಬೆಳೆಯುತ್ತಲೇ ಇತ್ತು. ನನಗೂ ಈ ಪೂಜೆ ಪುನಸ್ಕಾರಗಳೆಲ್ಲ ಆಡಂಬರದ ವಸ್ತುಗಳಂತೆ ಕಂಡವೇ ಹೊರತು ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸುವ ಮಾರ್ಗಗಳಂತೆ ಕಾಣಲಿಲ್ಲ. ಇದನ್ನು ಅವಳಲ್ಲಿ ಹೇಳುವಂತಿರಲಿಲ್ಲ. ಇಷ್ಟೆಲ್ಲ ತಲೆಗೆ ಹಚ್ಕೋಬೇಡ, ಹೀಗೆಲ್ಲ ಮಾಡುತ್ತಾ ದೇಹದ ಆರೋಗ್ಯ ಕೆಟ್ಟರೆ ಇನ್ನೂ ಕಷ್ಟ ಎಂದು ಅವಳನ್ನು ಈ ಅತಿಯಾದ ನಡೆಗಳಿಂದ ಹೊರತರಲು ಪ್ರಯತ್ನಿಸಿ ಸೋತೆ. ತಮ್ಮನಿಗೆ ಮದುವೆ ಆಗು ಮಾರಯ್ಯ, ನಮ್ಮ ಮನೆತನಗೊಂದು ಮಗು ಬರಲಿ ಅಂದೆ. ಮೊದಲು ನೀನು ಈ ಮಗು ಆ ಮಗು ಎಂಬ ಜಪ ಬಿಡು, ಆದರೆ ಆಗಲಿ, ಆಗದೆ ಹೋದರೆ ಇಲ್ಲ. ಮದುವೆಗೆ ನನ್ನನ್ನು ಒತ್ತಾಯಿಸಬೇಡ, ನಿಮಗೆ ದತ್ತು ಮಗು ಸಿಗ್ಬೋದು, ನಮ್ಮದೇ ಬೇಕು ಎಂಬ ಆಸೆಯನ್ನು ಬಿಟ್ಟು ಪ್ರಯತ್ನ ಮಾಡಿ. ಅತ್ತಿಗೆಯ ಗೋಳನ್ನು ನಾನು ನೋಡಲಾರೆ ಎಂದು ಹೊರಟು ಹೋದ.
ಅದೆಷ್ಟು ಮಕ್ಕಳಿಗೆ ಪಾಠ ಮಾಡುತ್ತಿದ್ದ ನನ್ನ ಮಕ್ಕಳಂತೆ ಕಾಣುತ್ತಿದ್ದ ನನಗೆ ಈ ಯೋಚನೆ ಹೊಳೆದೇ ಇರಲಿಲ್ಲ. ಅವತ್ತೇ ಸರಳಳಿಗೆ ಈ ಸಂಗತಿಯನ್ನು ಹೇಳಿದೆ. ಎಲ್ಲೆಲ್ಲಿ ದತ್ತು ಸಿಗುವುದೆಂದು ವಿಚಾರಿಸಿದೆ. 4 ದಿನದ ಬಳಿಕ ಸರಳ ಒಪ್ಪಿದಳು. ಅನಾಥಾಶ್ರಮಗಳಲ್ಲಿ ನೋಡಿದ ಮಕ್ಕಳನ್ನೆಲ್ಲ ಬೇಡ ಎಂದು ತಿರಸ್ಕರಿಸುವಾಗಲೂ ಅವಳ ಕಣ್ಣಲ್ಲಿ ನೀರಿತ್ತು. ಅಲ್ಲಿ ಚಿಕ್ಕ ಮಗು ಅಂತ ಯಾವುದೂ ಇಲ್ಲ, ಎಲ್ಲವೂ ದೊಡ್ಡವೇ. ನಾವು ದತ್ತುಕೊಂಡ ಮಗು ನಾಳೆ ನಮ್ಮನ್ನು ಅಮ್ಮ ಅಂತ ಒಪ್ಪಿಕೊಳ್ಳುತ್ತದೆ ಎಂದು ಹೇಗೆ ನಂಬಲಿ? ಇನ್ನು ಕಾಯುವ ತಾಳ್ಮೆ ನನಗಿದೆ. ನನಗೆ ಯಾವುದೋ ಕುಲದಲ್ಲಿ ಹುಟ್ಟಿದ ಮಗು ಬೇಡವೇ ಬೇಡ ಅಂದಳು. ಅವಳ ಕೊನೆಯ ಮಾತಿನಿಂದ ನನಗೆ ತಡೆಯಲಾಗದ ಕೋಪ ಬಂದಿತ್ತು. ಕೋಪವನ್ನು ಅದುಮಿಕೊಂಡು ಮಾತನಾಡದೆ ಶಾಲೆಗೆ ಹೊರಟೆ. ನನ್ನ ತಮ್ಮ ಸುರೇಶ್ನ ಮನೆಗೆ ಹೋಗಿ 2 ದಿನ ಇದ್ದು ಬಂದವಳ ಮುಖದಲ್ಲಿ ಗೆಲುವಿತ್ತು. ನೀವು ಒಪ್ಪುವಿರಿ ಅಂದುಕೊಂಡು ತಮ್ಮನ ಜೊತೆ ಒಂದು ಮಾತುಕತೆ ಮಾಡಿಕೊಂಡು ಬಂದಿರುವೆ. ಅವನ ಹೆಂಡತಿ ಈಗ ಮತ್ತೆ ಗರ್ಭಿಣಿ. ಹುಟ್ಟುವ ಮಗುವನ್ನು ನಮಗೆ ಕೊಡಲು ಒಪ್ಪಿದ್ದಾನೆ. ಬಹುಶಃ ಬರುವ ವರ್ಷ ಇಷ್ಟೊತ್ತಿಗೆ ನಮ್ಮ ಕೈಯಲ್ಲಿ ಆ ಮಗು ಇರುತ್ತದೆ ಅಂದಾಗ ನನಗೂ ಅವಳ ನಿರ್ಧಾರ ಸರಿ ಅನಿಸಿತು. ಮತ್ತೊಮ್ಮೆ ನಾವಿಬ್ಬರು ಅವಳ ತಮ್ಮನಲ್ಲಿ ಈ ಬಗ್ಗೆ ಮಾತನಾಡಿದೆವು. ಆವತ್ತಿನಿಂದ ನನ್ನ ಸರಳ ಮತ್ತೆ ಮೊದಲಿನಂತಾಗಿ ನನ್ನವಳಾದಳು. ಇನ್ನೊಂದಿಷ್ಟು ಹರಕೆಗಳನ್ನು ಹೊತ್ತು ಕಾಯುತ್ತಿದ್ದ ಹೊತ್ತಿಗೆ ನಾದಿನಿ ಗಂಡು ಮಗುವಿಗೆ ಜನ್ಮವಿತ್ತಳು. 6 ತಿಂಗಳ ತನಕ ಮಗು ನಾದಿನಿಯ ಜೊತೆಗೆ ಇರುವುದು, ಅಲ್ಲಿಯ ತನಕ ಸರಳ ಆಗಾಗ ಹೋಗಿ ಬರುತ್ತಾ ಮಗುವಿಗೆ ಹತ್ತಿರವಾಗುವುದು ಮತ್ತು 6 ತಿಂಗಳ ನಂತರ ಮಗುವನ್ನು ನಾವೇ ಸಾಕಲಿಕ್ಕೆ ಶುರು ಮಾಡುವುದು, ಆ ಬಳಿಕವೇ ನಾಮಕರಣ ಮಾಡುವುದು ಎಂದು ಮೊದಲೇ ನಿರ್ಧರಿಸಿದಂತೆ 5 ತಿಂಗಳು ಮುಗಿಯುವ ಹೊತ್ತಿಗೆ ಸರಳ ತನ್ನ ಹರಕೆ ಮತ್ತು ದೇವಸ್ಥಾನಗಳ ಪಟ್ಟಿಯನ್ನು ಮುಂದಿಟ್ಟು, ಮಗು ಬಂದ ಮೇಲೆ ತಿರುಗಾಟ ಕಷ್ಟ, ಈಗಲೇ ಇದನ್ನೆಲ್ಲ ಮುಗಿಸಿಕೊಳ್ಳೋಣ ಎಂದಾಗ ಒಪ್ಪಿಕೊಂಡೆ. ಎಲ್ಲ ಹರಕೆಗಳನ್ನು ಒಪ್ಪಿಸಿ ಬರುವಾಗ 6ನೇ ತಿಂಗಳು ಬಂದಿತ್ತು. 5ನೇ ತಿಂಗಳಲ್ಲಿ ಒಮ್ಮೆಯೂ ಮಗುವನ್ನು ನೋಡಲು ಹೋಗಲಿಲ್ಲ. 6 ತಿಂಗಳಾದ ಕೂಡಲೇ ನಾವು ಮಗುವನ್ನು ಕೊಡಿ ಎನ್ನುವುದಾಗಲಿ, ಅವರು ಮಗುವನ್ನು ಕರೆದುಕೊಂಡು ಹೋಗಿ ಎನ್ನುವುದಾಗಲಿ ಸುಲಭದ ಮಾತಾಗಿರಲಿಲ್ಲ. ಸರಳ 6 ತಿಂಗಳು ಕಳೆದು ತಮ್ಮನೇ ಫೋನ್ ಮಾಡಿಯಾನೆಂದು ಕಾದಳು. ವಾರ ದಾಟಿದರೂ ಸುರೇಶನಾಗಲಿ ಅವನ ಹೆಂಡತಿಯಾಗಲಿ ಏನನ್ನೇ ಹೇಳದೇ ಇದ್ದಾಗ ಮಾತ್ರ ಸಣ್ಣ ಮಟ್ಟಿನ ಕಳವಳ ನಮ್ಮಲ್ಲಿ ಹುಟ್ಟಿತು. ಅವರಾಗಿ ಹೆತ್ತ ಮಗುವನ್ನು ಕೊಡುವೆನೆಂದು ಹೇಗೆ ಕರೆದಾರು? ಮುಂದಿನ ಗುರುವಾರ ಒಳ್ಳೆಯ ದಿನವೆಂದು ಭಟ್ಟರು ಹೇಳಿದ್ದಾರೆ. ನಾಳೆ ಹೋಗಿ ತಮ್ಮನಲ್ಲಿ ಮಾತನಾಡಿ ಬರೋಣ ಅಂದಳು. ಆ ರಾತ್ರಿ ನನಗೆ ನಿದ್ದೆ ಹತ್ತಲಿಲ್ಲ. ಅವಳು ನಿದ್ದೆ ಮಾಡಿದಂತಿರಲಿಲ್ಲ. ಸುರೇಶ್ನ ಮನೆಗೆ ಹೋದಾಗ ಅವನ ಮುಖದಲ್ಲಿದ್ದ ಕಸಿವಿಸಿಯನ್ನು ನಾನು ಕಂಡೆ. ಸಣ್ಣ ಹೆದರಿಕೆ ನನ್ನೊಳಗಿತ್ತು. ಅವನ ಹೆಂಡತಿ ಹೊರಗೆ ಬರಲೇ ಇಲ್ಲ. ಸರಳ ನಾದಿನಿಯಲ್ಲಿ ಅಂದಿದ್ದಕ್ಕೆ ಅವಳು ತವರಿಗೆ ಹೋಗಿದ್ದಾಳೆ ಅಂದ. ಸರಳ ಯಾವಾಗ ಬರುತ್ತಾಳೆ, ಮಗು ಹೇಗಿದೆ, ಅದು ಇದು ಅಂತ ತಮ್ಮನಲ್ಲಿ ಕೇಳುತ್ತಲೇ ಇದ್ದಳು. ಅವನು ಮಾತ್ರ ಇದೆಲ್ಲವನ್ನು ಕಿವಿಗೆ ಹಾಕಿಕೊಳ್ಳದೆ, ಹೋದ ತಿಂಗಳು ನಾಮಕರಣ ಮಾಡಿದೆ, ಗಣೇಶ್ ಪ್ರಸಾದ್ ಅಂತ ಹೆಸರಿಟ್ಟೆ, ಆಗ ನೀವು ಊರಲ್ಲಿ ಇರಲಿಲ್ಲ ಅಂದ.
ಇವಳ ಉಸಿರಿನ ವೇಗ ಹೆಚ್ಚುತ್ತಿತ್ತು. ನಾನು ಇವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ಅಲ್ಲ, ನಾವೇ ನಾಮಕರಣ ಮಾಡುವುದು ಅಂತಿತ್ತು. ಇರಲಿ ಬಿಡು, ಒಳ್ಳೆಯ ಹೆಸರೇ ಇಟ್ಟಿದ್ದೆ. ಮತ್ತೆ ಮುಂದಿನ ಗುರುವಾರ ಒಳ್ಳೆಯ ದಿನವಾಗಿತ್ತು ಅದಕ್ಕೆ ಎಂದು ಸುಮ್ಮನಾದಳು. ಮೊದಲನೇ ಮಗು ಹೆಣ್ಣಾದಾಗ ಗಂಡು ಮಗು ಆಗಲಿ ಅಂತ ಆಗಲೇ ಕೂಳೂರು ಗಣಪತಿಗೆ ಹರಕೆ ಹೊತ್ತಿದ್ದೆ. ಈಗ ದೇವರು ಪ್ರಸಾದ ಕೊಟ್ಟ ನೋಡು, ನಮ್ಮ ವಂಶ ಬೆಳಗಲು ಈಗ ಗಂಡು ಮಗುವಾಯಿತು. ನೀನೇ ಅರ್ಥ ಮಾಡಿಕೊ, ಹೇಗೆ ನನ್ನ ಮಗುವನ್ನು ನಿನಗೆ ಕೊಡಲಿ? ನಿನ್ನ ನಾದಿನಿಯು ಕೂಡ ಕೊಡಲು ಒಪ್ಪುತ್ತಿಲ್ಲ, ಕ್ಷಮಿಸಿಬಿಡು ಅಕ್ಕ ಎಂದಾಗ ಸರಳ ಅಳುತ್ತಾ ತಮ್ಮನಲ್ಲಿ ಕೈಮುಗಿದುಕೊಂಡು ಮಗುವನ್ನು ಕೊಡು, ಇಲ್ಲ ಎನ್ಬೇಡ ಎಂದು ಬೇಡಿಕೊಂಡಳು. ನಾನು ಸುರೇಶನಲ್ಲಿ ಕೇಳಿಕೊಂಡೆ. ಅವನು ಒಂದಕ್ಷರವೂ ಮಾತನಾಡಲಿಲ್ಲ. ನಾನು ಸರಳಲಿಗೆ ಸಮಾಧಾನ ಮಾಡುತ್ತಿದ್ದೆ. ನನಗೆ ಸಮಾಧಾನ ಹೇಳುವವರು ಯಾರೂ ಇರಲಿಲ್ಲ. ಕೊನೆಗೂ ಬರಿಗೈಯಲ್ಲಿ ಮನೆಗೆ ಬಂದೆವು. ಅವತ್ತಿನಿಂದ ಸರಳ ಮಾತು ಕಡಿಮೆ ಮಾಡಿದಳು. ದೇವರನ್ನು ಎಷ್ಟು ಬೈಯುವುದಕ್ಕೆ ಸಾಧ್ಯವೋ ಅಷ್ಟು ಬೈಯುವುದು, ಮತ್ತು ಅರ್ಧ ಗಂಟೆ ಬಿಟ್ಟು ತಣ್ಣೀರು ಸ್ನಾನ ಮಾಡಿ ಪೂಜೆ ಮಾಡುವುದು. ಆಗಾಗ ತಮ್ಮ ಇವತ್ತು ಫೋನ್ ಮಾಡಿ ಕರೆದು ಮಗುವನ್ನು ಕೊಟ್ಟಾನು ಎಂದುಕೊಂಡು ಕಾಯುವುದು. ಅವಳ ಸ್ಥಿತಿಯನ್ನು ಕಂಡು ಮದುವೆ ಆಗಲೇಬಾರ್ದಿತ್ತು ಅನಿಸಿತು. ಹಿಂದಲ್ಲ ನಾಳೆ ಮಗು ಆಗೇ ಆಗುತ್ತದೆ ಎಂಬ ಭರವಸೆಯನ್ನು ಮತ್ತೆ ಮತ್ತೆ ಕಟ್ಟಿಕೊಳ್ಳುತ್ತಾ 5 ವರ್ಷವನ್ನು ಕಳೆದ ಬಳಿಕ ಇನ್ನೊಂದು ಗಟ್ಟಿ ನಿರ್ಧಾರಕ್ಕೆ ಬಂದಿದ್ದಳು. ನೀವಿನ್ನೊಂದು ಮದುವೆಯಾಗಿ ಮನೆಗೊಂದು ಮಗು ಬರಲಿ ಅಂದಾಗ ಅವಳ ಮುಖವನ್ನು ದಿಟ್ಟಿಸಿದೆ. ಅವಳಿಗೆ ಮಕ್ಕಳಾಗುವುದಿಲ್ಲ ಎಂಬುದನ್ನು ಅವಳೇ ನಿರ್ಧರಿಸಿದಳೋ, ಡಾಕ್ಟರ್ ಯಾರಾದರೂ ಹೇಳಿದರೋ ಗೊತ್ತಿಲ್ಲ. ನನಗೆ ಸರಳ ಇರುವಾಗ ಯಾವ ಮದುವೆ ಬೇಕಿರಲಿಲ್ಲ. ಇನ್ಯಾರೋ ನಮ್ಮಿಬ್ಬರ ನಡುವೆ ಬಂದು ಬಂಧವನ್ನು ಹಾಳು ಮಾಡುವುದು ಇಷ್ಟವಿರಲಿಲ್ಲ. ಸಾಧ್ಯವಿಲ್ಲ ಎನ್ನುತ್ತಾ ಮುಂದೂಡುತ್ತಾ ಹೋದೆ. ಮಗು ಆಗದೆ ಹೋದರೂ ಚಿಂತೆ ಇಲ್ಲ, ಮತ್ತೆ ಮದುವೆ ನನಗೆ ಬೇಡವಿತ್ತು. ನಿತ್ಯವೂ ಇದನ್ನೇ ಹೇಳುತ್ತಾ ನನ್ನ ಮನವೊಲಿಸಲು ಪ್ರಯತ್ನಿಸುತ್ತಾ 3 ವರ್ಷ ಕಳೆಯುವಾಗ ನಮ್ಮ ದಾಂಪತ್ಯಕ್ಕೆ 20 ತುಂಬಿತ್ತು. ಅವಳ ಅಣ್ಣನು ಬಂದು ನನ್ನನ್ನು ಒತ್ತಾಯಿಸಿದ ಮೇಲೆ ಮತ್ತೊಂದು ಮದುವೆಗೆ ಸಿದ್ಧನಾದೆ. ಆಗ ನನಗೆ 52 ವರ್ಷ. ಮದುವೆಗೂ ಮೊದಲು ನನಗೆ ಮಕ್ಕಳಾಗುವ ಸಾಧ್ಯತೆಯನ್ನು ಡಾಕ್ಟರ್ ಬಳಿ ಪರೀಕ್ಷಿಸಿಕೊಂಡೆ. ನನ್ನೆರಡನೇ ಮದುವೆ ಸುಕನ್ಯಾ ಎಂಬ ಹುಡುಗಿಯ ಜೊತೆಗೆ ಸದ್ದಿಲ್ಲದೆ ನಡೆಯಿತು. ಸರಳ ನನ್ನಿಂದ ದೂರ ಉಳಿದಳು. ನನ್ನದಲ್ಲ ಬದುಕನ್ನು ನನ್ನನ್ನು ಅಪ್ಪಿಕೊಂಡಿತು. ಸರಳ ಮಾತ್ರ ಬೇರೆಲ್ಲ ನೋವು ನುಂಗಿಕೊಂಡು ಬೇಗ ಮಗುವಾಗಲಿ ಎಂದು ಕನವರಿಸ್ತಾ ಇದ್ದು ಬಿಟ್ಟಳು. ಅವಳನ್ನು ಅವಳೊಳಗೆ ಎಷ್ಟು ಸುಟ್ಟುಕೊಂಡಳು, ನಡುರಾತ್ರಿಯಲ್ಲಿ ಎದ್ದು ಎಷ್ಟು ಅತ್ತಳು, ನಿದ್ದೆ ಇಲ್ಲದೆ ಹೊರಲಾಡಿದಳು. ನನಗೆ ಸುಕನ್ಯಳ ಮೇಲೆ ಮೋಹವೇ ಇರಲಿಲ್ಲ. ನಡುರಾತ್ರಿ ಎದ್ದು ಸರಳಳ ಕೋಣೆಯ ಬಾಗಿಲು ತಟ್ಟಿದೆ. ಅವಳು, ನಿಮ್ಮ ನೋವು ನನಗೂ ಗೊತ್ತು, ನನಗಾಗಿ ನೀವು ಅವಳ ಜೊತೆ ಸಂಸಾರ ಮಾಡಲೇಬೇಕು ಎಂದು ಕಳುಹಿಸಿಕೊಟ್ಟಳು. ಮರುದಿನದಿಂದ ಕೋಣೆಯ ಚಿಲಕ ಹಾಕಿ ಮಲಗುತ್ತಿದ್ದಳು. ನನಗೆ ಎಚ್ಚರವಾದಾಗಲೆಲ್ಲ ಸರಳಳ ಕೋಣೆಯ ಬಾಗಿಲಲ್ಲಿ ನಿಂತು ಅವಳು ಕರೆದಳೆಂದು ಕಾಯುತ್ತಿದ್ದೆ. ಅವಳು ಬಿಕ್ಕುವ ಧ್ವನಿ ಕೇಳುತ್ತಿತ್ತೆ ಹೊರತು ಹಠ ಹೊತ್ತು ಬಾಗಿಲು ತೆಗೆಯುತ್ತಿರಲಿಲ್ಲ. ನನ್ನ ಎದೆ ಭಾರವಾಗುತ್ತಿತ್ತು. ಸುಕನ್ಯಲಿಗೂ ನೋವಾಗದಂತೆ ಬದುಕಬೇಕಾಗಿತ್ತು. ನಾನು ನನಗಾಗಿ ಬದುಕುತ್ತಿಲ್ಲ ಎಂಬುದು ಬಹುವಾಗಿ ಕಾಡಿತ್ತು. ಸುಕನ್ಯೆ 3 ತಿಂಗಳ ಗರ್ಭಿಣಿಯಾದಾಗ ಸರಳ ಅಂತೂ ನಮ್ಮ ಕುಲ ಬೆಳೆಯುತ್ತದೆ ಎಂದು ನಿಟ್ಟುಸಿರು ಬಿಟ್ಟಳು. ಮಗು ವಂಶವನ್ನು ಬೆಳೆಸಿತು. ಸರಳಳನ್ನು ನನ್ನಿಂದ ದೂರ ಉಳಿಸಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.